ನಿಮ್ಮಪ್ಪ ಕುಲಿಗೇಡಿ,
ನಿಮ್ಮಪ್ಪ ಕುಲಗೇಡಿ,
ನಿಮ್ಮುತ್ಯ ಕುಲಿಗೇಡಿ.
ನಿಮ್ಮ ಕಾಂದಾನೆ ಅಬ್ರುಗೇಡಿ.
ಹೇಳ್ರಿ.
ದಾನ ಧರ್ಮ ಮಾಡಿಲ್ಲ.
ಹೌದಲ್ಲ?
ದಾನವಂತರ ಮನಿತನ ಅಂತೇಳಿ ನಮ್ಮ ಮನಿ ಹಿಂದು ಬೋಡದ, ಮನಿ ಮುಂದು ಬೋಡದ. ಮುತ್ತನ ಕಾಲದ ಮನಿ ಮುಂದೆ ಒಂದೇ ಇತ್ತದ.
ಈಗ
ನಮ್ಮ ಅಪ್ಪನ ಕಾಲದ ಮನಿ ಹಿಂದೆ ಹೋಗದ, ಮನಿ ಮುಂದೆ ಬಂದದ.
ಹೌದಲ್ಲ? ನಿಮ್ಮ ಅಪ್ಪ ದಾನ ಮಾಡಿ ಮಾಡಿ ತಲೆಯಾಗ ಒಂದು ಕೂದಲ ಉಳಿಸ್ಕೊಂಡಿಲ್ಲ ಅವ.
ಏ ಕೂದ್ಲ ಸಕ್ಕ ದಾನ ಮಾಡ್ತಾನ ನಮ್ಮ ಅಪ್ಪ, ಗೊತ್ತಿಲ್ಲ ನಿನಗೆ.
ಕೋಡು ನಿಮ್ಮ ಅಪ್ಪ ಕುಲಿಗೇಡಿ.
ಇವ್ರಪ್ಪ ಕುಲಿಗೇಡಿ.
ಹಾ, ನಿಮ್ಮ ಅಪ್ಪನ ಕುಲಿಗೇಡಿ, ಜಗತ್ತದ ಅಪ್ಪನೇ ಕುಲಿಗೇಡಿ.
ವರ್ಣನೆ ಮಾಡೋನು ವರ್ಣನೆ.
ಮಾಡ್ರಿ ಮಾಡ್ರಿ.
ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಿಗೇಡಿ,
ನಿಮ್ಮಪ್ಪ ಕುಲಗೇಡಿ,
ನಿಮ್ಮುತ್ಯ ಕುಲಿಗೇಡಿ.
ನಿಮ್ಮ ಕಾಂದಾನೆ ಅಬ್ರುಗೇಡಿ.
ಬಿಟ್ರಿಕಿ ಎಲ್ಲಾರನ್ನ ತೊಳೆಂಕ ಅಂತಾಳ.
ಹೌದು,
ಸುಮ್ ಸೀದಾ ಹಾಡೋದೇ ಚಲೋ. ಹಾ,
ಸೀದಾ ಅಲ್ಲ ಮತ್ತು
ದಾನ ಧರ್ಮ ಮಾಡಲಾರದೆ
ಏನು ಮಾಡ್ದವ?
ಸತ್ತೋದ ಜಗದ್ಯಾಡಿ.
ಓ ಯವ್ವ, ದಾನ ಧರ್ಮ ಮಾಡಿಲ್ಲ.
ಹೇಳ್ರಿ. ಹೌದಲ್ಲ?
ದಾನವಂತರ ಮನಿತನ ಅಂತೇಳಿ ನಮ್ಮ ಮನಿ ಹಿಂದು ಬೋಡದ, ಮನಿ ಮುಂದು ಬೋಡದ.
ದಾನವಂತರ ಮಣಿತನ ಅಂತ ಹೇಳಿ ಮೊದಲು ಎಲ್ಲಿತ್ತೇವ?
ಹೌದ್, ಮೊದಲ ನಮ್ಮ ಮುತ್ತನ ಕಾಲದ ಮನಿ ಮುಂದೆ ಒಂದೇ ಇತ್ತದ.
ಈಗ
ನಮ್ಮ ಅಪ್ಪನ ಕಾಲದ ಮನಿ ಹಿಂದೆ ಹೋಗದ, ಮನಿ ಮುಂದೆ ಬಂದದ.
ಹೌದಲ್ಲ? ನಿಮ್ಮ ಅಪ್ಪ ದಾನ ಮಾಡಿ ಮಾಡಿ ತಲೆಯಾಗ ಒಂದು ಕೂದಲ ಉಳಿಸ್ಕೊಂಡಿಲ್ಲ ಅವ.
ಏ ಕೂದ್ಲ ಸಕ್ಕ ದಾನ ಮಾಡ್ತಾನ ನಮ್ಮ ಅಪ್ಪ, ಗೊತ್ತಿಲ್ಲ ನಿನಗೆ.
ಅಲ್ರಿ ಬಾ, ಪದ್ಯ ಏನು ಹಾಡಕತ್ತೀರಿ ನೀವು?
ಹೇಳ್ರಿ. ನೀ ಅಂತ ಕೋಡಿ,
ನೀ ಎಂತ ಕೋಡಿ
ನಿಮ್ಮಪ್ಪ ಅಂತ ಅಬ್ರುಗೇಡಿ.
ಹಾ,
ಯಾಕಂದ್ರ ಅವ್ರ ಹೋಟಿ ಆಡದವು ನಮ್ಮದು ಒಂದೇ ಅದು.
ಅಲ್ಲ ಅದು
ಅಲ್ಲಿ ಕೂತಾನೋ ನಿಮ್ಮಪ್ಪ.
ನೀ ನಮ್ಮ ಕಡೆ ನಮ್ಮವನೇ ಇದು ಕಿಸಬಾಯಿ ಸುಮ್ಮನೆ ಕುಂದಿರ್ತೀನಿ.
ಇಲ್ಲ ಇಲ್ಲ.
ಯವ್ವ, ಇಲ್ಲಿ ಕೂತಾನೋ ನಿಮ್ಮಪ್ಪ, ಎಷ್ಟೊತ್ತಾತ ಒಟ ಒಟ ಹಚ್ಚಾನ. ಎಲ್ಲ ಮುತ್ತನ ನನ್ನ ಬದ್ಲಿ ಮುತ್ತನೇ ಹಾಡ್ತಾನೆ ನನಗಾಗ ನನಗರಿ.
ಇಲ್ಲ, ನೀ ಹಾಡೋ ಆನಂದ ಕುಣಿಲಕತ್ತಾನವ ಹಂಗ.
ಕುಣ್ಯಾತಿಲ್ಲ ನನ್ನ ಜೋಡಿ, ಅವನು ಹಾಡ್ಲತ್ತಾನೆ. ಎಲ್ಲಿ ಬಿಡಿಸಿ ನಾ ಅವನೇ ಹಾಡ್ತಾನೆ ನನಗಾಗ್ಯದ.
ಹಾ ಹಾ, ಏನಾಗ್ಯದಿಪ್ಪ?
ಅದಕ್ಕ ಜರ ದಯವಿಟ್ಟು ಧನಿಗೆ ಮಾಡಬೇಡ್ರಿ, ದಾಂಧೆ ಮಾಡಬೇಡ್ರಿ ಯಾರು.
ಹಾ ಹಾ,
ಅನುಭಾವಿಗಳು ಸಿದ್ಧರತ್ನ ಮದಗೊಂಡ ಮಹಾರಾಜರಿ ಪದ್ಯ ಸುಮ್ಮನೆ ಬರ್ದಿಲ್ಲ ಅವರು.
ಏನಾಗ್ಯದಿಪ್ಪ? ಹೆಂಗೆ ಬರದಾರಿಪ್ಪ?
ನೀ ಎಂಥ ಕೋಡಿ ನಿಮ್ಮ ಅಪ್ಪ ಕುಲಿಗೇಡಿ ಅತ್ತ ಬರ್ದಾರ.
ಇವರಪ್ಪ ಕೊಲಿಗೇಡಿ.
ಅದೇ ವಾಲಿ ಕೈಯಾಗ ತಾಲಿಗಳು ಏನಾಗ್ತಾರ ಹಂಗೆ ಮಾಡ್ಕೊಂಬರ್ಗಾತತ್ರಿ.
ಯಾಕ
ಹಾಗೆ ಪದ್ಯದ ಅರ್ಥ ತಿಳ್ಕೊಬೇಕು ಮೊದಲ.
ಹೆಂಗೆ ತಿಳ್ಕೊಬೇಕಪ್ಪ?
ಈ ಶರೀರಕ್ಕೆ ಹಚ್ಚಿ ಪದ್ಯ ಬರ್ದಾರ ಅವರು. ನೀ ಎಂಥ ಕೋಡು ನಿಮ್ಮ ಅಪ್ಪ ಕುಲಿಗೇಡಿ.
ಇವರಪ್ಪ ಕುಲಿಗೇಡಿ.
ಹಾ, ನಿಮ್ಮ ಅಪ್ಪನ ಕುಲಿಗೇಡಿ, ಜಗತ್ತದ ಅಪ್ಪನೇ ಕುಲಿಗೇಡಿ.
ಈ ಜಗದಪ್ಪ ಕುಲಿಗೇಡಿ ಮಹಾತ್ಮರ ಅನುಭಾವಿಗಳ ಸಿದ್ಧರತ್ನ ಮದಗೊಂಡ ಮಹಾರಾಜರು ಬರೆದು ಹೋಗ್ಯಾರ.
ಮಾರ ಬೈಲಾತನ ಕಾಕ ನಿನಗೆ.
ಇದು ಯಾನು ಬೈತಾರ ಅವ್ರು? ಅಲ್ಲ, ಯಾಕ ಅವ ನಿಮ್ಮ ಅಪ್ಪ ಅಂದ್ರೆ ಮತ್ತೆ ನಿನ್ನಂಗೆ ಮಾತಾಡವ.
ಕಾಕ ಯಾರ ಕುಳ್ಗೇಡಿ?
ನಮ್ಮ ಮದಗೊಂಡ ಮಹಾರಾಜರ ಪದ್ಯದ ಅರ್ಥ ಕೆಲವೊಂದು ಗುಪ್ತಿಟ್ಟಾರ ವಿಷಯ.
ಹಾ
ಹೌದಲ್ಲಿಪ್ಪ, ಅದಕ್ಕೆ ಹೇಳ.
ಇದ್ರಾಗ ಎದಕ್ಕೆ ಹಚ್ಚಿ ಬರ್ದಾರ ದನಿಗೆ ಮಾಡಬೇಡ್ರಿ.
ಹಾಂ ಹಾಂ
ಈ ಪದ್ಯ ಶರೀರಕ್ಕೆ ಮತ್ತು ಜೀವಾತ್ಮಕ್ಕೆ ಹಚ್ಚಿ ಬರ್ದಾರ ಅವರು.
ಹೌದು.
ನಮಗೆ ಜನ್ಮ ಕೊಟ್ಟಂಥವರು ತಾಯಿ ತಂದೆಯ ಅಲ್ಲ, ಇದು ಮೊದಲು ತಿಳ್ಕೋಬೇಕು. ಶರೀರಕ್ಕೆ ಮತ್ತು ಜೀವಾತ್ಮಕ್ಕೆ ಹಚ್ಚಿ ಬರ್ದಾರ ಅವರು. ಇದ್ರಾಗ ಅಪ್ಪ ಯಾರ ತಿಳ್ಕೊಂಡ್ರಿ, ಅವು ಯಾರ ತಿಳ್ಕೊಂಡ್ರಿ? ಅವರು ಮುಂಜಾನೆ ಹೇಳ್ತಾರೆ 9 ಗಂಟೆ
ಇಲ್ಲ ಇಲ್ಲ, ಅವನಿಗೆ ಕಾಕಾಗೇನು ಸಂಶಯ ಬಂದದಂದ್ರ ಅಪ್ಪ ದೊಡ್ಡವ ಏನು ಅವು ದೊಡ್ಡವ ಅಂತ ಅವ್ರಿಗೆ ಸಂಶಯ ಬಂದದ.
ಅಂದ್ರೆ ಹಿಂಗೆ ಬರ್ದಾರ. ಹಾ ಹಾ ಖರೆ ನೀವು ನಾನು ಕೂಡ ವಿಷಯ ವಾದ ಮಾಡೋನಿಗೆ ಸಂಕಟ ಸಂಘ ಹಿಡಿದಿತ್ತು ಹಿಡಿತಿದ್ದೆ. ಮತ್ತೆ ಎಲ್ಲನೂ ಅವನು ನಾನೇ ಅಪ್ಪ ನಾನೇ ಅಂದ್ರೆ ಮತ್ತೆ ಈ ಮಕ್ಳು ಹಂಗೆ ಹಿಡಿದ್ರಿ?
ಏ ಅವ್ವ.
ಏ ಇಲ್ಲ, ಅಪ್ಪನ ಪಾತ್ರ ಹಿಡ್ಕೊಂಡು ಕಾಕ ಬರ್ತಾನ.
ಅದಕ್ಕೆ ಹೇಳ್ತಾರ, ನೀ ಎಂಥ ಕೋಡಿ ನಿಮ್ಮಪ್ಪ ಕುಲಿಗಡೆ ತವರು ಶರೀರಕ್ಕ ಮತ್ತು ಜೀವಾತ್ಮಕ ಹಚ್ಚಿ ಪದ್ಯ ಬರ್ದಾರ.
ಹೆಂಗಿಪ್ಪ? ಅದೇ ಹೆಂಗೆ ಬರದಾರ ಅನ್ನೋದೇ ಹೇಳೋನೆಪ್ಪ ಈಗ.
ಜೀವಾತ್ಮ ಅನ್ನೋದು ಶರೀರದೊಳಗೆ ಗಂಡ ಐತಿ, ಇದಕ್ಕೆ ಅಪ್ಪ ಅಂದಾರವರು.
ಹಾಂ ಹಾಂ ಹೌದಲ್ಲ,
ಶರೀರ ಹೆಣ್ಣಿರ್ಲಿ ಗಂಡಿರ್ಲಿ, ಇದು ಜೀವಾತ್ಮಕ ಗಂಡ ಅಂದಾರು.
ಹೌದು
ಈ ನೋಡ್ತಕ್ಕಂಥ ಮ್ಯಾಗಿಂದ ಏನದಾರಲ್ಲ, ಹಾ ನೀ ಎಂತ ಕೋಡಿ ನಿಮ್ಮ ಅಪ್ಪ ಕುಲಡಿ. ಪರಮಾತ್ಮ ಅಂದ್ರೆ ಯಾರು? ಆತ್ಮ ರಾಮಗ ಪರಮಾತ್ಮ ಅಂದಾರ ನಮ್ಮ ಮದಗೊಂಡ ಮಹಾರಾಜರು.
ಹೌದ್.
ಯಾವ ಧರ್ಮದೊಳಗೆ ಯಾವ ಮನುಷ್ಯನ ಬಲಿ ಅವ ಇರ್ಲಿಕ್ಕಂದ್ರೆ ಕೆಲಸ ಇಲ್ಲ.
ಹೌದು.
ಹಿಂಗ ಅವ್ರ ಪದ್ಯ ಬರ್ದಾರ, ಅವ್ರಪ್ಪ ಕುಲಿಗಡತ್ತೆ ನೀವು ಅನ್ನೋದು, ನಿಮ್ಮ ಅಪ್ಪ ಕುಲಿಗಡೆ ಅವ್ರು ಅನ್ನೋದು,
ಅವರಪ್ಪ ಅಲ್ಲ, ನಮ್ಮ ಅಪ್ಪ ಅಲ್ಲ, ಅವರಪ್ಪ.
ಎಲ್ಲರಪ್ಪ ಕುಲಿಗಡೆ ಅಂತ ಹೇಳ್ಯಾರ, ಸಸ್ಪೆನ್ಸ್ ಇಟ್ಟಾರ ಅವ್ರ ವಿಷಯ.